ಎಲ್ಲರಿಗೂ ನಮಸ್ತೆ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಹೆಂಡ್ತಿ ಹೆಂಡ್ತಿ ಲೇ ಹೆಂಡ್ತಿ, ಎದ್ದೇಳು ಮೇಲೆ, ಬೇಗ ಬೇಗ ರೆಡಿಯಾಗು, ಎದ್ದೇಳೆ ಹೆಂಡ್ತಿ ಎನ್ನುವ ಶೌರ್ಯನ ದನಿ ಮತ್ತು ತನ್ನ ಮೈನ ಅಲುಗಾಟಕ್ಕೆ ಚೂರೇ ಚೂರು ಕಣ್ತೆರೆದ ಐಕ್ಯ ತನ್ನ ಅತಿ ಸನಿಹವಿದ್ದ ಶೌರ್ಯನ ಮೊಗವನ್ನು ಕಂಡು, ಸಾರಿ ಶೌರ್ಯ, ನಿದ್ರೆ ಕಣ್ಣಲ್ಲಿ ನಿನ್ನ ಹತ್ರ ಬಂದಿದ್ದೇನೆ ಅನಿಸುತ್ತೆ ಎನ್ನುತ್ತಾ ಅವನಿಂದ ದೂರ ಸರಿದು ಮಲಗಲು ನೋಡುವಾಗ ಒಳಗೊಳಗೆ ನಗುವ ಶೌರ್ಯ, ಪರವಾಗಿಲ್ಲ ಬಿಡು, ನಿನ್ನ ಸಾರಿಯನ್ನು ನಾನು ಆಕ್ಸೆಪ್ಟ್ ಮಾಡಿಕೊಂಡಿದ್ದೇನೆ, ಈಗ ಎದ್ದು ರೆಡಿಯಾಗು, ನಾವು ಊರಿಗೆ ಹೋಗಬೇಕು ಎನ್ನಲು ಹಾಸಿಗೆಯಲ್ಲೇ ಮುಖ ಕಿವುಚಿದ ಐಕ್ಯ, ಇಷ್ಟು ಬೇಗ ಏಳಬೇಕಾ, ನಾಳೆ ಹೋದರೆ ಆಗಲ್ವಾ, ನನ್ನ ಕಾಲು ನೋವು ಪೂರ್ತಿ ವಾಸಿಯಾಗಲಿ ಬಿಡು, ನನಗೆ ಇನ್ನೂ ನಿದ್ರೆ ಬಿಟ್ಟಿಲ್ಲ ಎಂದು ಮುಖದ ತುಂಬ ಬೆಡ್ಶೀಟ್ ಹೊದ್ದುಕೊಂಡ್ರೆ ಅವಳ ಮೊಗದ ಮೇಲಿಂದ ಬೆಡ್ಶೀಟ್ ಕೀಳುವ ಶೌರ್ಯ, ಊರಿಗೆ ಬರ್ತೀನಿ ಅಂತ ಅಜ್ಜಿ ತಾತನಿಗೆ ಹೇಳಿಬಿಟ್ಟಿದ್ದೀನಿ ಹೆಂಡತಿ, ಅವರೆಲ್ಲ ನಮಗಾಗಿ ಕಾಯ್ತಾ ಇರ್ತಾರೆ. ಇವತ್ತೊಂದು ದಿನ ಕಳೆದರೆ ನಾಳೆಯಿಂದ ನೀನು ಸ್ವಲ್ಪ ಕುಂಟುತ್ತಾ ಓಡಾಡಬಹುದು ತಾನೇ, ಈಗ ಮಾತ್ರ ಇಲ್ಲವೆನ್ನದೆ ಎದ್ದು ಬಿಡು ಪ್ಲೀಸ್ ಎಂದು ಮನವಿ ಮಾಡಿದಂತೆ ನುಡಿದಾಗ, ಹಾಗಾದರೆ ಇನ್ನೊಂದು ಸಲ ಪ್ಲೀಸ್ ಹೇಳು ಎಂದು ಮಲಗಿದ್ದಲೇ ಡಿಮ್ಯಾಂಡ್ ಮಾಡುತ್ತಾಳೆ ಐಕ್ಯ. ಈ ಶೌರ್ಯನ ಪ್ಲೀಸ್, ಸಾರಿ ಇದಕ್ಕೆಲ್ಲ ಬಹಳ ಬೆಲೆ ಇದೆ ಹೆಂಡ್ತಿ. ಈಗ ನೀನು ಮಾಡಿರುವ ಡಿಮ್ಯಾಂಡ್ಗೆ ಮುಂದೆ ಬೆಲೆ ತೆರುವ ಸಮಯ ಬರಬಹುದು. ಅಲ್ಲದೆ ನಾನು ಇದೆಲ್ಲವನ್ನು ಲೆಕ್ಕ ಇಡ್ತೀನಿ ಎಂದ ಶೌರ್ಯನ ಮಾತನ್ನು ಸರಿಯಾಗಿ ಅರ್ಥೈಸಿಕೊಳ್ಳದ ಐಕ್ಯ, ಅದೆಲ್ಲ ಮುಂದೆ ನೋಡೋಣ ಗುರು, ಎಲ್ಲರ ಎದುರು ರಾಜನಂತೆ ಮೆರೆಯುವ ನೀನು ಈ ರೀತಿ ಪ್ಲೀಸ್ ಎಂದು ಸಣ್ಣ ಮುಖ ಮಾಡಿದಾಗ ನೋಡೋಕೆ ನನಗೆ ಜಾಸ್ತಿ ಇಷ್ಟವಾಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀನು ಇನ್ನೊಂದು ಸಲ ಪ್ಲೀಸ್ ಅಂದರೆ ಮಾತ್ರವೇ ನಾನು ಎದ್ದು ರೆಡಿಯಾಗುವುದು ಎನ್ನುತ್ತಾಳೆ. ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ಅವಳನ್ನೇ ನೋಡುವ ಶೌರ್ಯ ತುಸು ಗಂಭೀರವಾಗಿಯೇ, ಓಕೆ ಫೈನ್ ಹೆಂಡ್ತಿ, ಪ್ಲೀಸ್ ಎದ್ದು ರೆಡಿಯಾಗು, ಊರಿಗೆ ಹೋಗಬೇಕು ಎಂದಾಗ, ಆಯಿತು ಕೆಡಿಗಂಡ, ಎದ್ದು ರೆಡಿಯಾಗ್ತೀನಿ ಎಂದು ಎದ್ದವಳು ಹೆಜ್ಜೆ ಇಡಲು ಆಗದೆ ಶೌರ್ಯನ ಕಡೆಗೆ ನೋಡಿದಾಗ ಏನೊಂದು ಮಾತನಾಡದೆ ಅವಳನ್ನು ಎತ್ತಿಕೊಂಡು ಬಾತ್ರೂಮ್ವರೆಗೂ ಬಿಟ್ಟ ಶೌರ್ಯ, ಸ್ನಾನದ ನಂತರ ಕೂಗು, ನಿನಗೆ ಬಟ್ಟೆಯನ್ನು ಕೊಡ್ತೀನಿ ಎನ್ನಲು, ಅದರ ಅಗತ್ಯವಿಲ್ಲ ಸೈಕೋ, ಈಗಲೇ ನನ್ನನ್ನು ವಾರ್ಡ್ರೋಬ್ ಹತ್ರ ನಿಲ್ಲಿಸು, ನಾನೇ ಬಟ್ಟೆ ತೆಗೆದುಕೊಳ್ತೀನಿ ಎನ್ನುತ್ತಾಳೆ ಐಕ್ಯ. ಅವಳ ಮಾತಿಗೆ ಒಪ್ಪಿದವನು ವಾರ್ಡ್ರೋಬ್ ಹತ್ತಿರ ನಿಲ್ಲಿಸಿದರೆ ಐಕ್ಯ ತನ್ನ ಚೂಡಿದಾರ್ ತೆಗೆದುಕೊಳ್ಳುತ್ತಾಳೆ. ತಕ್ಷಣ ಚೂಡಿದಾರನ್ನು ಅವಳ ಕೈಯಿಂದ ಕಸಿದವನು, ಊರಿಗೆ ಹೋಗ್ತಾ ಇರೋದು, ಅದರಲ್ಲೂ ಹಳ್ಳಿಗೆ ಹೋಗ್ತಾ ಇದ್ದೀವಿ, ನೀನು ಸೀರೆಯನ್ನೇ ಉಡಬೇಕು ಎನ್ನುತ್ತಾನೆ. ಏನೂ ಎಂದು ರಾಗ ಎಳೆದ ಐಕ್ಯ, ನಿನಗೇನೋ ಕಣ್ಣು ಬೆನ್ನಲ್ಲಿದೆಯಾ ಕೇಡಿ, ನನ್ನ ಕಾಲಿನ ಅವಸ್ಥೆ ನೋಡ್ತಾ ಇದೆಯಾ ತಾನೇ, 10 ನಿಮಿಷಕ್ಕೂ ಹೆಚ್ಚು ಹೊತ್ತು ಸರಿಯಾಗಿ ನಿಲ್ಲಲಾಗುವುದಿಲ್ಲ ನನಗೆ, ಅಂಥದ್ರಲ್ಲಿ ಸೀರೆ ಹೇಗೆ ಉಡಲಿ ಎಂದು ಕೋಪ ತೋರುತ್ತಾಳೆ. ಅದಕ್ಯಾಕೆ ಇಷ್ಟು ಕೋಪ ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆಯೇ ಮುಖವನ್ನು ಕೆಂಪು ಮೆಣಸಿನಕಾಯಿ ಮಾಡಿಕೊಳ್ತೀಯ ಹೆಂಡ್ತಿ?
ನಾನಿಲ್ವಾ ನಿನ್ನ ಗಂಡ, ನಾನೇ ಸಹಾಯ ಮಾಡ್ತೀನಿ ಬಿಡು ಎಂದವನು ಅವಳತ್ತ ನೋಡದೆ ಎತ್ತಲೋ ನೋಡುತ್ತಿದ್ದಾನೆ. ಆದರೆ ಅವನ ಮಾತನ್ನು ಕೇಳಿದ ನಂತರ ಐಕ್ಯ ಅವನನ್ನು ಬಿಟ್ಟು ಬೇರೆ ಕಡೆ ನೋಡುತ್ತಲೇ ಇಲ್ಲ. ಒಂದೆರಡು ನಿಮಿಷಗಳ ನಂತರ ನಿಧಾನವಾಗಿ ಅವಳತ್ತ ನೋಡುವ ಶೌರ್ಯ ಅವಳು ತನ್ನನ್ನೇ ಗುರಾಯಿಸಿ ನೋಡುವಾಗ, ಏನಾಯಿತು ಹೆಂಡತಿ, ಯಾಕೆ ಈ ರೀತಿ ನೋಡ್ತಾ ಇದೆಯಾ? ನಾನೇನು ತಪ್ಪಾಗಿ ಹೇಳಿಲ್ಲ ಬಿಡು. ಗಂಡ ಆದವನು ಹೆಂಡತಿಗೆ ಸಹಾಯ ಮಾಡಬೇಕು ಎನ್ನುವುದು ಪದ್ಧತಿ. ನೀನೀಗ ಇದೇ ವಿಷಯಕ್ಕೆ ಹೆಚ್ಚು ತಲೆ ಕೆಡಿಸಿಕೊಳ್ಬೇಡ. ಬೇಗ ಬೇಗ ಸ್ನಾನ ಮಾಡಿ ಬಾ, ಸೀರೆ ಉಡಿಸಿಕೊಡ್ತೀನಿ. ನನಗೆ ನೀನು ಬ್ಲ್ಯಾಕ್ ಸೀರೆಯಲ್ಲಿ ಜಾಸ್ತಿ ಇಷ್ಟ ಆಗ್ತೀಯ, ಅದಕ್ಕೆ ಬ್ಲ್ಯಾಕ್ ಬಣ್ಣದ ಸೀರೆಯನ್ನು ಆರಿಸಿ ಇಡ್ತೀನಿ ಎಂದ ಕೂಡಲೇ, ಯಾವಾಗ ನೋಡಿದ್ರೂ ಕಪ್ಪು ಕಪ್ಪು ಅಂತ ಬಡ್ಕೋತಾನೆ ನನ್ನ ಗಂಡ, ಅದೇನಿಷ್ಟ ಗೊತ್ತಿಲ್ಲ, ನನಗಂತೂ ಕಪ್ಪು ಬಣ್ಣವನ್ನು ಕಂಡ್ರೆ ಹಿಡಿಸುವುದಿಲ್ಲ. I like white colour. ಹಾಗೆ ನೀನೇನು ನನಗೆ ಸೀರೆ ಉಡಲು ಸಹಾಯ ಮಾಡುವುದು ಬೇಕಾಗಿಲ್ಲ, ರಾಣಿ ಅಕ್ಕನನ್ನು ಬರಹೇಳು, ನಾನು ಅವರ ಸಹಾಯವನ್ನು ತೆಗೆದುಕೊಳ್ಳುತ್ತೇನೆ ಎನ್ನುವ ಐಕ್ಯಳ ಮಾತನ್ನು ತಡೆಯುವ ಹಾಗೆ ಶೌರ್ಯ, ಅದು ಹಾಗಲ್ಲ ಕಣೆ ಎನ್ನುವ ಹೊತ್ತಿಗೆ ನನ್ನ ಮಾತಿಗೆ ಒಪ್ಪಿದರೆ ಸೀರೆ ಉಟ್ಕೊಂಡು ನಿನ್ನೊಂದಿಗೆ ಹಳ್ಳಿಗೆ ಬರ್ತೀನಿ, ಇಲ್ಲವಾದರೆ ಇನ್ನೊಂದು ಅರ್ಧ ಗಂಟೆ ನಿದ್ರೆ ಮಾಡ್ತೀನಿ ಎನ್ನುತ್ತಾಳೆ ಐಕ್ಯ. ಸರಿ ಎಂದ ಶೌರ್ಯ, ನಾನು ಪಕ್ಕದ ರೂಮಿಗೆ ಹೋಗಿ ರೆಡಿ ಆಗ್ತೀನಿ, ನೀನು ಸ್ನಾನ ಮುಗಿಸಿ ಬರುವ ಹೊತ್ತಿಗೆ ರಾಣಿ ಬರ್ತಾಳೆ ಬಿಡು ಎಂದಾಗ ಅವನು ಹೋಗುವವರೆಗೂ ಅಲ್ಲಿಯೇ ಇದ್ದ ಐಕ್ಯ ಬಳಿಕ ತನ್ನ ಬಟ್ಟೆ ತೆಗೆದುಕೊಂಡು ಬಚ್ಚಲ ಮನೆಯ ಕಡೆ ತಿರುಗಿ ಅಮ್ಮ ಎಂದು ನೋವಲ್ಲಿ ಕೂಗಿ ಅಲ್ಲೇ ಕೂರಲು ನೋಡುವಾಗ ಅವಳಿಗೆ ಆಸರೆ ಕೊಟ್ಟ ಶೌರ್ಯ ನಡಿ ಎಂದು ಮತ್ತೆ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಳ್ಳುತ್ತಾನೆ. ಶೌರ್ಯ ಹೇಳಿದ ಮಾತಿನಂತೆಯೇ ಐಕ್ಯ ಸ್ನಾನ ಮುಗಿಸಿ ಬರುವ ಹೊತ್ತಿಗೆ ರಾಣಿ ಕಾಯುತ್ತಿದ್ದಳು. ಅವಳನ್ನು ಕಂಡು ಐಕ್ಯ, ಸಾರಿ ರಾಣಿಯಕ್ಕ, ನಮ್ಮಿಂದ ನೀವು ಬೇಗ ಏಳುವಂತೆ ಆಯಿತು, ಎಲ್ಲ ನಿಮ್ಮ ಶೌರ್ಯಪ್ಪ ಮಾಡುತ್ತಿರುವ ಅರ್ಜೆಂಟ್ ಎಂದು ಸಣ್ಣದಾಗಿ ಕ್ಷಮೆ ಕೇಳಿದರೆ, ಬಿಡಿ ಅಮ್ಮ ಅವರೇ, ಶೌರ್ಯಪ್ಪ ನಮಗೆ ಯಾವತ್ತೂ ತೊಂದರೆಯನ್ನು ಕೊಟ್ಟಿಲ್ಲ, ನಾವಿಬ್ಬರು ಮನೆ ಕೆಲಸದವರೇ ಆದರೂ ನಮ್ಮ ಕಾಳಜಿ ಮಾಡ್ತಾರೆ ಅವರು. ಕೋಪ ಬಂದಾಗ ನಮ್ಮ ಮೇಲೆ ಕೂಗಾಡಿ ರೇಗಾಡಿ ಒಮ್ಮೊಮ್ಮೆ ಕೈ ಮಾಡಿದ್ದು ಇದೆಯಾದರೂ ಅಷ್ಟೇ ಚೆನ್ನಾಗಿ ನೋಡಿಕೊಳ್ತಾರೆ ನಮ್ಮನ್ನು. ಇವರಷ್ಟು ಆಸ್ತಿ ಅಂತಸ್ತು ಇರುವ ಯಾರೇ ಆದರೂ ಅಹಂಕಾರದಲ್ಲಿ ಮೆರೆಯುತ್ತಾರೆ, ಆದರೆ ಶೌರ್ಯಪ್ಪ ಯಾವತ್ತೂ ಆ ರೀತಿ ನಡೆದುಕೊಂಡಿಲ್ಲ ಎನ್ನುವ ರಾಣಿ ಮಾತು ಮಾತಲ್ಲೇ ಐಕ್ಯಳಿಗೆ ಸೀರೆ ಉಡಲು ಸಹಾಯ ಮಾಡುತ್ತಾಳೆ. ರಾಣಿ ಹೋದ 10 ನಿಮಿಷಕ್ಕೆ ರೂಮಿನೊಳಗೆ ಬಂದ ಶೌರ್ಯ, ಹೆಂಡತಿ ಆಯ್ತಾ ಎನ್ನುತ್ತಾ, ನಾನು ಬ್ಲ್ಯಾಕ್ ಕಲರ್ ಸೀರೆ ಹೇಳಿದ್ದು ಹೆಂಡತಿ, ನೀನು ನೋಡಿದರೆ ಪಿಂಕ್ ಕಲರ್ ಉಟ್ಟಿದ್ದೀಯಾ ಎಂದು ಗುರಾಯಿಸಲು, ಆಗಲೇ ಹೇಳಿಲ್ವಾ ನನಗೆ ಕಪ್ಪು ಬಣ್ಣ ಉಡಲು ಇಷ್ಟವಿಲ್ಲ ಅಂತ ಎನ್ನುವ ಐಕ್ಯ ಅವನಿನ್ನು ಕೋಪದಲ್ಲೇ ನೋಡುವಾಗ, ನೀನು ಹೀಗೆ ನೋಡ್ತಾ ಇದ್ದರೆ ವಾಪಸ್ ನಿದ್ರೆ ಮಾಡ್ತೀನಿ ಅಷ್ಟೇ ಎಂದು ಬೆದರಿಕೆ ಹಾಕಲು ಸುಮ್ಮನಾದ ಶೌರ್ಯ, ಸರಿ ನಡಿ ಹೋಗೋಣ, ಎಲ್ಲವೂ ಪರ್ಫೆಕ್ಟಾಗಿದೆಯಾ ಎಂದಾಗ ಹ್ಞೂ ಎಂದ ಐಕ್ಯ ತಮ್ಮಿಬ್ಬರ ಲಗೇಜ್ ಕಡೆಗೆ ಕೈ ತೋರುತ್ತಾಳೆ.
ರಂಗನನ್ನು ಕರೆದ ಶೌರ್ಯ ಲಗೇಜ್ ಬ್ಯಾಗುಗಳನ್ನು ಕಾರಿನಲ್ಲಿ ಇಡಲು ಹೇಳಿ ಮತ್ತೆ ಏನಾದರೂ ಮರೆತರೆ ನೋಡಿಕೊಂಡು ಬಿಡು ಹೆಂಡ್ತಿ ಎಂದಾಗ, ಹಾಗೆಲ್ಲ ಏನೂ ಮರ್ತಿಲ್ಲ ಶೌರ್ಯ ಎಂದವಳು ಅವನು ಎತ್ತಿಕೊಳ್ಳಲು ಬಂದಾಗ, ನಾನೇ ನಡೆಯುವ ಪ್ರಯತ್ನ ಮಾಡ್ತೀನಿ, ನಿನ್ನ ಹಳ್ಳಿಯಲ್ಲೂ ಕೂಡ ಮಾತು ಮಾತಿಗೂ ನಿನ್ನನ್ನೇ ಕರೆದರೆ ಅವರೆಲ್ಲ ನಗ್ತಾರೆ ಅಷ್ಟೆ. ಮೊದಲೇ ಹಳ್ಳಿ ಜನಗಳು ಈ ರೀತಿಯಾದ ವಿಷಯಗಳನ್ನೆಲ್ಲ ಕಂಡರೆ ಅಣಕಿಸುವುದು ಹೆಚ್ಚು ಅಲ್ವಾ ಎನ್ನುತ್ತಾ ತಾನೇ ನಾಲ್ಕೈದು ಹೆಜ್ಜೆ ಇಡುವ ಐಕ್ಯ ಮುಗ್ಗರಿಸುವಂತಾದಾಗ ಅವಳಿಗೆ ಕೈ ನೀಡಲು ಬರುವ ಶೌರ್ಯನ ಕೈಯನ್ನು ಹಿಡಿಯದೆ, I can walk mister KD ಎಂದು ಧಿಮಾಕಿನಲ್ಲಿ ಹೇಳಿ ಮತ್ತೆ ಮೂರ್ನಾಲ್ಕು ಹೆಜ್ಜೆ ಇಡುವ ಹೊತ್ತಿಗೆ ಅಮ್ಮಾ ಎಂದು ಕುಸಿದು ಕೂರುವುದಲ್ಲದೆ ಅವಳ ಸೀರೆಯ ನೆರಿಗೆ ಸಂಪೂರ್ಣವಾಗಿ ಕಳಚಿ ಹೋಗಿತ್ತು. ಈಗ ಐಕ್ಯ ಪೆಚ್ಚು ಮೋರೆ ಹಾಕಿದರೆ ಶೌರ್ಯ ಮಾತ್ರ ದೊಡ್ಡ ಧ್ವನಿಯಲ್ಲಿ ನಗುತ್ತಾ, ಹೀಗೆ ಆಗಬೇಕು ನಿಂಗೆ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದೆ ತಾನೇ, ಆದರೆ ಬೇಡ ಎಂದು ನೀನೇ ನಡೆಯಲು ನೋಡಿದ್ಯಲ್ಲ ಎಂದು ನಕ್ಕರೆ ಮೇಲೇಳಲಾಗದೆ ಸೀರೆಯನ್ನು ಹಾಗೆ ಗಟ್ಟಿಯಾಗಿ ಹಿಡಿಯುವ ಐಕ್ಯ, ನಿನ್ನ ಡೆಂಟಲ್ ಶೋ ಮುಗ್ದಿದ್ರೆ ಹೋಗಿ ರಾಣಿ ಅಕ್ಕನನ್ನು ಕರೆದು ಬಾ ಎಂದು ಜೋರು ಮಾಡುತ್ತಾಳೆ. ರಾಣಿ ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಆಗಿ ತರಕಾರಿ ತರಲು ಹೋಗಿದ್ದಾಳೆ, ಹಾಗಾಗಿ ನಿಂಗೆ ನಾನೇ ಸಹಾಯ ಮಾಡಬೇಕು ಅಷ್ಟೇ, ಮೇಲೆ ಎದ್ದೇಳು ಎನ್ನುತ್ತಲೇ ತಾನೇ ಅವಳನ್ನು ಎಬ್ಬಿಸಿದ ಶೌರ್ಯ, ನಾನು ನಿನಗೆ ಸಪೋರ್ಟ್ ಕೊಟ್ಟು ಹಿಡಿದು ನಿಲ್ತೀನಿ, ಬೇಗ ಬೇಗ ನೆರಿಗೆ ಮಾಡು ಎಂದಾಗ, ಸದ್ಯ ಇಷ್ಟಾದರೂ ಒಳ್ಳೆ ಬುದ್ಧಿ ಬಂದಿದೆಯಲ್ಲ ನಿಂಗೆ ಎಂದು ಅವನು ಕೇಳುವಂತೆಯೇ ಹೇಳಿದ ಐಕ್ಯ, ಸುಮ್ಮನೆ ನಿಲ್ಲೋದಲ್ಲ, ಕಣ್ಣು ಮುಚ್ಕೊಂಡು ನಿಲ್ಲು, ನನ್ನ ಕಡೆ ನೋಡಬೇಡ ಎಂದಾಗ, ನಾನು ನಿನ್ನ ಹಿಂದೆ ನಿಂತ್ಕೊಂಡು ಸಪೋರ್ಟ್ ಕೊಡ್ತೀನಿ ಹೆಂಡ್ತಿ, ನಿನ್ನನ್ನು ನೋಡಲು ಬರುವುದಿಲ್ಲ ಎಂದ ಶೌರ್ಯ ಹೇಳಿದಂತೆಯೇ ಅವಳ ಬೆನ್ನ ಹಿಂದೆ ನಿಂತುಕೊಂಡು ಅವಳಿಗೆ ಆಧಾರವಾದರೆ ತಾನೇ ಬೇಗ ಬೇಗ ನೆರಿಗೆ ಮಾಡಿದ ಐಕ್ಯ, ಈಗ ಆಯಿತು ಬಾ ಹೋಗೋಣ ಎನ್ನುತ್ತಾ ಶೌರ್ಯ ಕೈ ಚಾಚುವ ಮೊದಲೇ ತಾನೇ ಅವನಿಗೆ ಕೈ ಚಾಚುತ್ತಾಳೆ. ಮನೆಯಲ್ಲಿ ಇನ್ನು ಯಾರೂ ಎದ್ದಿರಲಿಲ್ಲವಾದರೂ ನಿನ್ನೆ ರಾತ್ರಿಯೇ ತಾವಿಬ್ಬರು ಊರಿಗೆ ಹೋಗುವುದಾಗಿ ಹೇಳಿದ್ದರಿಂದ ಮತ್ತೊಮ್ಮೆ ಯಾರಿಗೂ ಹೇಳುವ ಅಗತ್ಯವಿಲ್ಲ ಎಂದೆಣಿಸಿದ ಶೌರ್ಯ ಮತ್ತೊಮ್ಮೆ ರಂಗನಿಗೆ ತಿಳಿಸಿ ಕಾರನ್ನು ಸ್ಟಾರ್ಟ್ ಮಾಡುತ್ತಾನೆ. ನೋಡು ಹೆಂಡ್ತಿ, ಮೊದಲೇ ಹೇಳಿಬಿಡ್ತೀನಿ, ಹಳ್ಳಿ ಅಂದರೆ ಪಕ್ಕಾ ಹಳ್ಳಿನೇ, ಪಕ್ಕಾ ಸಂಪ್ರದಾಯಸ್ಥರ ಮನೆ ನನ್ನ ತಾತನದ್ದು. ಒಟ್ಟು 6 ಹಳ್ಳಿಯ ಮುಖ್ಯಸ್ಥ ನನ್ನ ತಾತ. 6 ಹಳ್ಳಿ ಸೇರಿ ನಡೆಸುವ ಜಾತ್ರೆಯ ಉಸ್ತುವಾರಿ ನನ್ನ ತಾತನ ಮನೆಯವರೇ ನೋಡಿಕೊಳ್ಳುವುದು. ಅದಲ್ಲದೆ ಕೆಲವೊಂದು ವಿಷಯದಲ್ಲಿ ಬಹಳ ಕಟ್ಟುನಿಟ್ಟಿನ ಸಂಪ್ರದಾಯವನ್ನು ಪಾಲಿಸುತ್ತಾರೆ. ಅದು ನಿನಗೆ ಇಷ್ಟವಿರಲಿ ಬಿಡಲಿ, ನೀನು ವಿರೋಧಿಸುವ ಹಾಗಿಲ್ಲ, ಸುಮ್ಮನಾಗಬೇಕು, ಗೊತ್ತಾಯ್ತಾ ಎಂದ ಶೌರ್ಯನ ಮಾತಿಗೆ, ಅವರವರ ಸಂಪ್ರದಾಯ ಅವರವರ ಮಟ್ಟಿಗೆ ಇದ್ದರೆ ನನಗ್ಯಾವ ತೊಂದರೆಯೂ ಇಲ್ಲ ಶೌರ್ಯ, ಆದರೆ ಅವರ ಸಂಪ್ರದಾಯದಿಂದ ನನಗೆ ತೊಂದರೆ ಆದರೆ ಮಾತ್ರ ನಾನು ವಿರುದ್ಧವಾಗಿ ಮಾತನಾಡುತ್ತೇನೆ ಅಷ್ಟೇ ಎನ್ನುತ್ತಾಳೆ ಐಕ್ಯ. ಬೇರೆಯವರಿಗೆ ತೊಂದರೆ ಕೊಡುವ ಸಂಪ್ರದಾಯಗಳೇನೂ ಇರುವುದಿಲ್ಲ. ಹಾಗೆ ಅವರ ಎದುರಿಗೆ ನೀನು ನನ್ನನ್ನು ಏಕವಚನದಲ್ಲಿ ಕರೆಯುವಂತಿಲ್ಲ ಹೆಂಡ್ತಿ. ಗಂಡಂದಿರನ್ನು ಬೇರೆ ಹೆಂಡತಿಯರು ಕರೆಯುವಂತೆ ಗೌರವ ಕೊಟ್ಟು ಕರೆಯಬೇಕು ಎನ್ನುವ ಶೌರ್ಯನ ಮಾತಿಗೆ ಕಿಸಕ್ಕನೆ ನಗುವ ಐಕ್ಯ, ಹಾಗಾದರೆ ನಾನು ಏನ್ರೀ, ರೀ, ಏನೂಂದ್ರೆ, ಯಜಮಾನ್ರೇ, ಶೌರ್ಯ ಅವರೇ ಎಂದೆಲ್ಲ ಕರಿಬೇಕಾ? ಹೋಗಲಿ ಬಿಡು, ಕೆಲವು ದಿನಗಳು ತಾನೇ ಅಡ್ಜಸ್ಟ್ ಮಾಡಿಕೊಂಡು ನಿಂಗೆ ರೆಸ್ಪೆಕ್ಟ್ ಕೊಡ್ತೀನಂತೆ ಎನ್ನುತ್ತಾಳೆ.
ಸ್ವಲ್ಪ ದೂರ ಹೋದ ನಂತರ ಶೌರ್ಯ ತನ್ನ ಕೆಲಸದ ಬಗ್ಗೆ ಮಾತನಾಡುತ್ತಾ ಫೋನಲ್ಲಿ ಮುಳುಗಿದರೆ ಐಕ್ಯ ಸ್ವೀಕೃತಿ ಜೊತೆ ಮಾತನಾಡಿ ಬಳಿಕ ತನ್ನ ಅಪ್ಪ ಅಮ್ಮನ ಜೊತೆಯೂ ಒಂದಷ್ಟು ಹೊತ್ತು ಮಾತನಾಡಿ ನಿದ್ರೆಗೆ ಜಾರುತ್ತಾಳೆ. ತಿಂಡಿಯನ್ನು ತಿನ್ನದೆ ಮಲಗಿಬಿಟ್ಟ ಹೆಂಡತಿಯನ್ನು ಎಬ್ಬಿಸುವುದು ಬೇಡವೆಂದುಕೊಂಡ ಶೌರ್ಯ ತಾನೇ ಹೋಟೆಲ್ನಲ್ಲಿ ತಿಂಡಿ ತಂದು ಅವಳು ಎಚ್ಚರವಾದ ನಂತರ ತಿಂಡಿಯ ಬಾಕ್ಸ್ ಕೊಡುತ್ತಾನೆ. ತಾನು ತಿನ್ನುವ ಮೊದಲೇ ನೀನು ತಿಂಡಿ ಮಾಡಿದ್ಯಾ ಎಂದು ಕೇಳಿದ ಐಕ್ಯ ಅವನು ಇಲ್ಲವೆಂದಾಗ, ಹಾಗಾದರೆ ಕಾರನ್ನು ನಿಲ್ಲಿಸು, ಇಬ್ಬರು ಒಟ್ಟಿಗೆ ತಿಂಡಿ ತಿನ್ನೋಣ. ಅದ್ಸರಿ, ಒಂದೇ ಬಾಕ್ಸ್ ತಂದಿದ್ಯಲ್ಲ, ಇನ್ನೊಂದು ಬಾಕ್ಸ್ ತಂದಿಲ್ವಾ ಎಂದು ಕೇಳಿದಾಗ, ನನಗೆ ಆಗ ತಿಂಡಿ ಬೇಕು ಅನಿಸ್ಲಿಲ್ಲ ಹೆಂಡ್ತಿ, ಅದಕ್ಕೆ ನಿನ್ನೊಬ್ಬಳಿಗೆ ತಿಂಡಿ ತಂದಿದ್ದು ಎಂದ ಶೌರ್ಯ ಸುಳ್ಳು ಹೇಳುತ್ತಿರುವುದನ್ನು ಅರಿಯದ ಐಕ್ಯ, ಪರವಾಗಿಲ್ಲ ಬಿಡು, ಇದನ್ನೇ ಶೇರ್ ಮಾಡಿಕೊಂಡು ತಿನ್ನೋಣ ಎನ್ನುತ್ತಾ ಆ ಪುಟ್ಟ ಬಾಕ್ಸಲ್ಲೇ ಮುಕ್ಕಾಲು ಭಾಗದ ತಿಂಡಿಯನ್ನು ಅವನ ಕಡೆಗೆ ತಳ್ಳಿ ತಾನು ಕಾಲು ಭಾಗದ ತಿಂಡಿಯನ್ನು ತೆಗೆದುಕೊಂಡಾಗ, ಇಷ್ಟೆಲ್ಲ ಒಳ್ಳೆಯವಳಾದರೆ ಕಷ್ಟವಿದೆ ಹೆಂಡ್ತಿ ಎನ್ನುತ್ತಲೇ ಒಂದೆರಡು ಸ್ಪೂನ್ ತಿಂಡಿ ತಿಂದ ಶೌರ್ಯ, ನಾನು ಆಗಲೇ ತಿಂದೆ, ಈಗ ನೀನು ಹೊಟ್ಟೆ ತುಂಬ ತಿಂದು ಮತ್ತೆ ಮಲಗು ಎನ್ನುತ್ತಾನೆ. ಆದರೂ ಅವನು ತಂದಿದ್ದ ಬಾಕ್ಸ್ನಲ್ಲಿ ಅರ್ಧ ಅವನಿಗೆ ಕೊಟ್ಟು ಇನ್ನರ್ಧ ತಾನು ತಿಂದ ಐಕ್ಯ ಸ್ವಲ್ಪ ಹೊತ್ತು ಸುತ್ತಲೂ ನೋಡುತ್ತಾ, ಬೆಂಗಳೂರಿನಿಂದ ತುಂಬ ದೂರವಿದೆ ಅಲ್ವಾ ನಿಮ್ಮ ಹಳ್ಳಿ, ಮಧ್ಯಾಹ್ನ ಆಗ್ತಾ ಬಂತಲ್ಲ ಎಂದಾಗ, ಹೌದು, ಅದಕ್ಕೆ ಹೇಳಿದ್ದು ಸಿಟಿಯ ಗಂಧವಿಲ್ಲದ ಪರಿಶುದ್ಧವಾದ ಹಳ್ಳಿ ನಮ್ಮೂರು ಎನ್ನುತ್ತಲೇ ಕಾರಿನ ವೇಗವನ್ನು ಹೆಚ್ಚು ಮಾಡುತ್ತಾನೆ ಶೌರ್ಯ. ಸ್ವಲ್ಪ ಹೊತ್ತಿನ ನಂತರ ಶೌರ್ಯ, ಹೆಂಡ್ತಿ ಹೆಂಡ್ತಿ, ಅದೆಷ್ಟು ನಿದ್ರೆ ಮಾಡ್ತೀಯ ನೀನು? ಹೊರಗಡೆ ಪ್ರಪಂಚ ನೋಡಬೇಕು ಅನಿಸುವುದೇ ಇಲ್ವಾ? ಅಪರೂಪಕ್ಕೆ ಹೊರಗಡೆ ಬಂದಿದ್ದೀಯಾ, ಸುತ್ತಮುತ್ತಲಿನ ಪರಿಸರವನ್ನು ನೋಡೋಣ ಎನ್ನುವ ಯೋಚನೆ ಇಲ್ಲ ನಿನಗೆ ಎಂದು ಗಡಸು ದನಿಯಲ್ಲಿ ನುಡಿಯುವಾಗ ಅವನ ಭುಜದ ಮೇಲಿಂದ ಮುಖ ತೆಗೆಯುವ ಐಕ್ಯ, ನಿದ್ರೆ ಮಾಡದೆ ಮತ್ತೇನು ತಾನೇ ಮಾಡಲಿ, ನೀನು ನೋಡಿದರೆ ನಿನ್ನ ಫೋನಿನಲ್ಲಿ ಮುಳುಗಿ ಹೋದೆ. ಮಾತನಾಡಲು ಕೂಡ ಯಾರೂ ಇರಲಿಲ್ವಲ್ಲ, ಅದಕ್ಕೆ ನನಗೆ ನಿದ್ರೆ ಬಂತು ಎನ್ನುತ್ತಾ ಮೈ ಮುರಿದು ಸುತ್ತಲೂ ನೋಡುತ್ತಲೇ ಇದು ನಿಮ್ಮ ಹಳ್ಳಿನಾ ಎಂದಾಗ, ಇಲ್ಲಿಂದ ಹಳ್ಳಿಗಳ ಸರಹದ್ದು ಆರಂಭವಾಗುತ್ತದೆ, ಇಲ್ಲಿನ ವಾತಾವರಣ ನೋಡು ಎಷ್ಟು ಚಂದ ಎನ್ನುವ ಶೌರ್ಯನ ಮಾತಿಗೆ ತಲೆದೂಗುತ್ತಾಳೆ ಐಕ್ಯ. ಅವನು ಒಂದರ ನಂತರ ಒಂದರಂತೆ ಒಂದಷ್ಟು ಹಳ್ಳಿಗಳ ಹೆಸರನ್ನು ಹೇಳಿಕೊಂಡೇ ಬಂದು ಕೊನೆಯಲ್ಲಿ ಇದು ಹಾಲನಹಳ್ಳಿ, ನಮ್ಮ ತಾತನ ಊರು, ಇಲ್ಲಿಂದಲೇ ಆರಂಭ ಎಂದಾಗ, ಚೆನ್ನಾಗಿದೆ. ಇಲ್ಲಿ ನಾನು ಗಮನಿಸಿದಂತೆ ಎಲ್ಲರ ಮನೆಯ ಮುಂದೆ ತೆಂಗಿನ ಮರ, ಕರಿಬೇವಿನ ಮರ, ಹಾಗೆ ಒಂದಲ್ಲ ಒಂದು ರೀತಿಯ ಹಣ್ಣಿನ ಮರವಿದೆ ಅಲ್ವಾ ಎಂದು ಪ್ರಶ್ನಿಸುವ ಐಕ್ಯಳಿಗೆ, ಹೌದು ಹೆಂಡ್ತಿ, ಮರಗಳು ಹೆಚ್ಚಿದ್ರೆ ಶುದ್ಧ ಗಾಳಿ ಬರುತ್ತದೆ, ಹಾಗೆ ಮನೆಗೆ ಅಗತ್ಯವಿರುವ ಒಂದಷ್ಟು ದಿನಸಿ ಪದಾರ್ಥಗಳನ್ನು ಇವರೇ ಬೆಳೆಯುತ್ತಾರೆ ಎನ್ನುತ್ತಾ ದೊಡ್ಡ ಮನೆಯ ಮುಂದೆ ಕಾರು ನಿಲ್ಲಿಸುವ ಶೌರ್ಯ, ಇದೇ ನನ್ನ ತಾತನ ಮನೆ, ಹಳೆ ಕಾಲದ ಮನೆಯೇ ಆದರೂ ಮನೆಯೊಳಗೆ ಆಧುನಿಕ ವ್ಯವಸ್ಥೆಗಳೆಲ್ಲವೂ ಎಂದು ಮಾತು ನಿಲ್ಲಿಸಲು ಅವನತ್ತ ನೋಡುವ ಐಕ್ಯ, ಆಧುನಿಕ ವ್ಯವಸ್ಥೆಗಳೆಲ್ಲ ಇದೆ ತಾನೇ ಎಂದರೆ.
ತುಟಿ ಕಚ್ಚಿ ನಗುವನ್ನು ಬಂಧಿಸುವ ಶೌರ್ಯ, ಇಲ್ಲ ಹೆಂಡ್ತಿ, ಆಧುನಿಕ ಸೌಕರ್ಯಗಳು ಏನೇನೂ ಇಲ್ಲ. ಅದನ್ನೇ ಹೇಳೋಕೆ ಬಂದಿದ್ದು. ಇಡೀ ಮನೆಗೆ ಒಂದೇ ಬಚ್ಚಲು, ಅಟ್ಯಾಚ್ ಬಾತ್ರೂಮ್ ಎಲ್ಲ ಇರಲ್ಲ. ಮನೆಯಿಂದ ಬರುವಾಗ ಕೂಡ ಇದನ್ನೇ ಹೇಳಿದ್ದು. ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಎಂದಾಗ, ಅಷ್ಟಕ್ಕೆ ನೀನು ಈ ರೀತಿ ಡೆಂಟಲ್ ಶೋ ಕೊಡ್ತಾ ನಗುವ ಅಗತ್ಯವಿದೆಯಾ ಕೇಡಿ? ಮೂಲಭೂತ ಸೌಕರ್ಯಗಳು ಸಿಕ್ಕರೆ ಸಾಕು. ಉಳಿದದ್ದು ಹೇಗಿದ್ದರೂ ಅಡ್ಜಸ್ಟ್ ಮಾಡಿಕೊಳ್ಳುವ ಗುಣ ನನ್ನಲ್ಲಿದೆ. ನಾನೇನು ಕೋಟ್ಯಾಧಿಪತಿ ಕುಬೇರನ ಮಗಳಲ್ಲ ಕಣಪ್ಪ, ನಾನು ಪಕ್ಕಾ ಮಿಡಲ್ ಕ್ಲಾಸ್ ಹುಡುಗಿ. ಹಾಗಾಗಿ ನನ್ನ ಕ್ಯಾರೆಕ್ಟರ್ ನೀರಿನ ಹಾಗೆ ಯಾವ ಪಾತ್ರೆಗೆ ಹಾಕಿದರೂ ಹೊಂದಿಕೊಂಡು ಬಿಡ್ತೀನಿ ಎನ್ನುತ್ತಾಳೆ ಐಕ್ಯ. ನೋಡೋಣ ಬಾ, ಎಷ್ಟರ ಮಟ್ಟಿಗೆ ನೀನು ಹೊಂದಿಕೊಳ್ತೀಯ ಎನ್ನುವುದು ಈಗ ಅರ್ಥವಾಗುತ್ತೆ ಎನ್ನುತ್ತಲೇ ಕಾರಿನ ಡೋರ್ ತೆಗೆಯುವ ಶೌರ್ಯ, ಅಲ್ಲಿ ನೋಡು, ಅವರೆಲ್ಲ ನನ್ನ ಮನೆಯವರು ಎನ್ನುತ್ತಾನೆ. ಅವನ ಮಾತಿಗೆ ಮನೆಯ ಮುಂಭಾಗಕ್ಕೆ ನೋಡಿದ ಐಕ್ಯಳಿಗೆ ಒಂದಷ್ಟು ಜನರು ಕಂಡಿದ್ರು. ಅವಳು ಆಶ್ಚರ್ಯದಿಂದ, ಇವರೆಲ್ಲ ನಿನ್ನ ಮನೆಯವರಾ ಎಂದರೆ, ಹೌದು ಬಾ ಪರಿಚಯ ಮಾಡಿಕೊಡ್ತೀನಿ ಎನ್ನುತ್ತಲೇ ಅವಳ ಬದಿಯ ಡೋರ್ ತೆಗೆದವನು ನಿಧಾನವಾಗಿ ಅವಳಿಗೆ ಕೈ ನೀಡಿ ನಾಲ್ಕೈದು ಹೆಜ್ಜೆ ನಡೆದು ಬಿಡು, ಮತ್ತೆ ಎತ್ತಿಕೊಂಡೇ ಹೋಗ್ತೀನಿ ಎಂದಾಗ, ಪರವಾಗಿಲ್ಲ ಬಿಡು, ಅವರೆಲ್ಲರ ಎದುರಿಗೆ ಎತ್ತಿಕೊಂಡು ಓಡಾಡಬೇಡ, ನಾನೇ ಅಡ್ಜಸ್ಟ್ ಮಾಡಿಕೊಳ್ಳುತ್ತೇನೆ ಎನ್ನುತ್ತಾ ನಿಧಾನವಾಗಿ ಅವನ ಜೊತೆ ಬಂದು ಅವರೆಲ್ಲರ ಎದುರು ನಿಲ್ಲುತ್ತಾಳೆ ಐಕ್ಯ. ಇವರಿಬ್ಬರು ಬಂದ ಕೂಡಲೇ, ಆದಿ ಈಗ ಬಂದ್ಯ ಮಗ್ನೆ ಎಂದು ಖುಷಿಯಿಂದಲೇ ಅವರಿಬ್ಬರ ಬಳಿ ಬರುವ ಮೂರು ಹಿರಿಯ ಹೆಂಗಸರು ಶೌರ್ಯನ ಮೊಗವನ್ನು ನಿವಾಳಿಸಿ ನೆಟಕೆ ತೆಗೆದು, ಇವಳು ನಿನ್ನ ಹೆಂಡತಿ ತಾನೇ ಎಂದಾಗ ಶೌರ್ಯ ನಗುತ್ತಲೇ ಹೌದೆನ್ನುತ್ತಾನೆ. ಅಬ್ಬಬ್ಬಾ, ಎಷ್ಟು ಚೆನ್ನಾಗಿದ್ದಾಳೆ ನಿನ್ನ ಹೆಂಡತಿ, ನೋಡಿದಷ್ಟು ನೋಡಬೇಕು ಅನಿಸುತ್ತೆ, ಇಬ್ಬರಿಗೂ ಹೇಳಿ ಮಾಡಿಸಿದ ಹಾಗಿದೆ ಜೋಡಿ ಎನ್ನುತ್ತಲೇ ಅವರೆಲ್ಲರೂ ಐಕ್ಯಳ ಮೊಗವನ್ನು ಕೂಡ ನಿವಾಳಿಸಿ ನೆಟಕೆ ತೆಗೆಯುವ ಹೊತ್ತಿಗೆ ಹಿಂದಿನಿಂದ ಜೋರಾಗಿ ಕೆಮ್ಮುವ ಧ್ವನಿ ಕೇಳಲು, ಹೆಂಡ್ತಿ ಬಾ, ನನ್ನ ತಾತ ಮುದ್ದೇಗೌಡ ಬಂದರು, ಪರಿಚಯ ಮಾಡಿಕೊಡ್ತೀನಿ ಎನ್ನುತ್ತಾ ಐಕ್ಯಳ ಕೈ ಹಿಡಿದು ಮತ್ತೆ ಎರಡು ಹೆಜ್ಜೆ ಮುಂದೆ ಬರುವ ಶೌರ್ಯ, ತಾತ ಇವಳು ನನ್ನ ಹೆಂಡತಿ ಐಕ್ಯ ಎಂದಾಗ ದಪ್ಪ ದಪ್ಪ ಗಿರಿಜಾ ಮೀಸೆ ಬಿಟ್ಟಿದ್ದ ವೃದ್ಧ ತನ್ನನ್ನೇ ಗುರಾಯಿಸಿ ನೋಡುತ್ತಿದ್ದರೂ ಅವರು ಶೌರ್ಯನ ಅಜ್ಜ ಎಂದು ಗುರುತಿಸಿದ ಐಕ್ಯ ಅವರಿಗೆ ಕೈ ಮುಗಿದು ಕಾಲಿಗೂ ನಮಸ್ಕಾರ ಮಾಡುತ್ತಾಳೆ. ಬಳಿಕ ಅವರ ಪಕ್ಕದಲ್ಲಿ ನಿಂತಿದ್ದ ವೃದ್ಧೆಗೂ ತನ್ನ ಹೆಂಡತಿಯನ್ನು ಪರಿಚಯ ಮಾಡಿಸಿದ ಶೌರ್ಯ, ಹೆಂಡತಿ ಇವರು ನನ್ನ ಅಜ್ಜಿ ರಾಜೇಶ್ವರಿ ಅಂತ, ನಾವೆಲ್ಲ ರಾಜಿ ಅನ್ನೋದು ಎಂದಾಗ ಅವರಿಗೂ ಕೈ ಮುಗಿದು ಕಾಲಿಗೆ ನಮಸ್ಕಾರ ಮಾಡುತ್ತಾಳೆ ಐಕ್ಯ. ನಂತರ ಇವರು ನನ್ನ ದೊಡ್ಡ ಮಾವ ಅತ್ತೆ, ಇವರು ಎರಡನೇ ಮಾವ ಅತ್ತೆ, ಇವರು ಮೂರನೇ ಮಾವ ಅತ್ತೆ, ಇವರು ಚಿಕ್ಕ ಮಾವ ಅತ್ತೆ ಎನ್ನುತ್ತಾ ಒಟ್ಟು ನಾಲ್ಕು ಮಧ್ಯವಯಸ್ಕ ದಂಪತಿಗಳನ್ನು ಪರಿಚಯಿಸಿದವನು ನಾಲ್ಕು ಯುವ ಜೋಡಿಗಳನ್ನು ತೋರಿಸುತ್ತಾ, ಇವರೆಲ್ಲ ನನ್ನ ಅಣ್ಣ ಅತ್ತಿಗೆಯರು, ಚಿಕ್ಕ ಅತ್ತೆ ಮಾವನ ಮಕ್ಕಳು ಮಾತ್ರ ಚಿಕ್ಕವರು ಎಂದಾಗ ಅವನ ದೊಡ್ಡ ಕುಟುಂಬವನ್ನು ಕಂಡು ಸುಮ್ಮನೆ ನಕ್ಕು ಕೈ ಮುಗಿಯುವ ಐಕ್ಯ, ಈ ಕುಟುಂಬದ ಜನರ ಹೆಸರನ್ನು ನೆನಪಿನಲ್ಲಿಡುವುದು ಬಹಳವೇ ಕಷ್ಟವಿದೆ ಎಂದುಕೊಳ್ಳುತ್ತಾಳೆ. ಹಾಗೆ ಶೌರ್ಯ ಎಲ್ಲರನ್ನು ಪರಿಚಯಿಸಿದ ನಂತರ ಅವನ ದೊಡ್ಡಮ್ಮ ಮತ್ತು ಚಿಕ್ಕಮ್ಮಂದಿರು ಆರತಿ ತಂದು ಅವರಿಬ್ಬರಿಗೂ ಆರತಿ ಬೆಳಗಿ ಒಳಗೆ ಬನ್ನಿ ಎಂದು ಕರೆದಾಗ ಐಕ್ಯಳ ಕೈ ಹಿಡಿದು ಒಳಗೆ ಬರುತ್ತಿದ್ದ ಶೌರ್ಯನನ್ನು ತಡೆಯುವಂತೆ, ಅಲ್ಲೇ ನಿಂತ್ಕೊಳ್ಳ, ನಿನ್ನ ಪಾಡಿಗೆ ನೀನು ಬಂದೆ, ಪರಿಚಯ ಮಾಡಿಸ್ದೆ, ಈಗ ನೋಡಿದ್ರೆ ನಿನ್ನ ಪಾಡಿಗೆ ನೀನು ಒಳಗೆ ಹೋಯ್ತಾ ಇದೆಯಲ್ಲ, ನಾವು ನಿನ್ನ ಹೆಂಡ್ರು ಕೂಟೆ ಮಾತಾಡೋದು ಬೇಡವಾ ಎಂದು ಗತ್ತಿನಲ್ಲೇ ನುಡಿಯುತ್ತಾರೆ ತಾತ.
ಅದೇನು ಮಾತಾಡಬೇಕು ಬೇಗ ಬೇಗ ಮಾತಾಡು ತಾತ, ಅವಳಿಗೆ ಕಾಲು ನೋವಿದೆ, ಹೆಚ್ಚು ಹೊತ್ತು ನಿಲ್ಲಲಾಗುವುದಿಲ್ಲ ಎನ್ನುವ ಶೌರ್ಯನ ಮಾತಿಗೆ ತುಟಿ ಸೊಟ್ಟ ಮಾಡುವ ಅವನ ತಾತ, ಮದುವೆಯಾಗಿ ಒಂದು ತಿಂಗಳಾಗಿದೆ ಅಷ್ಟೇ, ಆಗಲೇ ಅಮ್ಮ ಅವ್ರ ಗಂಡ ಆಗಿದೆಯಲ್ಲ ಅದಿ, ನಾಚಿಕೆ ಆಗಕ್ಕಿಲ್ವ ನಿಂಗೆ ಎಂದರೆ ಒಮ್ಮೆ ಐಕ್ಯಳ ಕಡೆ ನೋಡುವ ಶೌರ್ಯ, ಈಗ ಅದೆಲ್ಲ ಮುಖ್ಯನಾ ತಾತ, ಅದೇನು ಕೇಳಬೇಕು ಬೇಗ ಕೇಳು ಎಂದರೆ. ಏನವ್ವ ನಿನ್ನ ಹೆಸರು ಎಂದು ಅವಳನ್ನು ಪ್ರಶ್ನಿಸುತ್ತಾರೆ ತಾತ. ನಾನು ಈಗಾಗಲೇ ಅವಳ ಹೆಸರು ಐಕ್ಯ ಅಂತ ಹೇಳಿಲ್ವ ತಾತ, ಮತ್ತೆ ಅದನ್ನೇ ಕೇಳಬೇಕಾ ಎಂದು ಶೌರ್ಯ ದುಸುಮುಸು ಮಾಡುವಾಗ, ಒಸಿ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ ಅಲ್ಲಿ, ಯಾಕ್ಲಾ ನಿನ್ನ ಹೆಂಡ್ರು ಕೂಟೆ ನಾವು ಮಾತಾಡಂಗೆ ಇಲ್ವಾ, ಇಲ್ಲ ನಿನ್ನ ಹೆಂಡ್ರು ಮಾತಾಡಿದರೆ ಸೌದು ಹೋಯ್ತಾಳ, ಯಾಕ್ಲಾ ಹಿಂಗಾಡಿಯೇ ಎಂದು ಗದರುವ ತಾತನ ಮಾತನ್ನು ನಿಲ್ಲಿಸುವ ಹಾಗೆ ನನ್ನ ಹೆಸರು ಐಕ್ಯ ತಾತ ಎನ್ನುತ್ತಾಳೆ ಐಕ್ಯ. ಐಕ್ಯ? ಇದ್ಯಾವ ಸೀಮೆ ಹೆಸರು ಹಿಂಗದೆ, ಒಂಚೂರು ಚೆಂದಾಗಿಲ್ಲ, ನಮ್ಮ ಕಡೆ ಹೀಗೆಲ್ಲ ಹೆಸರ ಕರೆಯೋಕ್ಕಿಲ್ಲ, ನಿನ್ನ ಹೆಸರು ಚೆನ್ನಾಗಿಲ್ಲ ಬುಡಮ್ಮಿ ಎನ್ನುವ ತಾತನ ಮಾತಿಗೆ ಕೋಪಿಸಿಕೊಂಡ ಐಕ್ಯ ಬಾಯಿ ತೆರೆಯುವ ಮುನ್ನವೇ ಅವಳ ಕೈಯನ್ನು ಹಿಡಿಯುವ ಶೌರ್ಯ, ನಿಂಗೆ ಇವಳ ಹೆಸರನ್ನು ಕರೆಯೋಕೆ ಕಷ್ಟ ಆದರೆ ಅಚ್ಚು ಅಂತ ಕರಿ, ಯಾಕಂದರೆ ನಾವೆಲ್ಲ ಪ್ರೀತಿಯಿಂದ ಇವಳನ್ನು ಹಾಗೆ ಕರೆಯೋದು ಎಂದಾಗ, ಇದು ಒಸಿ ಪರವಾಗಿಲ್ಲ ಬಿಡು ಎನ್ನುವ ತಾತ, ಅಂದಂಗೆ ನೀನು ಯಾವ ಜಾತಿನವ, ನಮ್ಮ ಜಾತಿನೇ ತಾನೇ ಎಂದಾಗ ಮಾತ್ರ ನಾನು ಮನುಷ್ಯರ ಜಾತಿ ಎಂದು ಬಿರುಸಾಗಿ ಹೇಳುತ್ತಾಳೆ ಐಕ್ಯ. ನಾವು ಕೂಡ ಮನುಷ್ಯರೇ ಕಣಮ್ಮಿ, ನಾವೇನು ದೆಯ್ಗಳಲ್ಲ, ಆದ್ರೂ ಮನುಷ್ಯರು ಮನುಷ್ಯರಲ್ಲೇ ಜಾತಿ ಅನ್ನೋದು ಇರಕ್ಕಿಲ್ವಾ, ಅದನ್ನು ಕೇಳ್ತಾ ಇವನಿ, ನೀನು ಯಾವ ಜಾತಿ ಕುಲ ಅಂತ ಹೇಳು ಎಂದು ತಾವೇನೂ ಕಮ್ಮಿ ಇಲ್ಲ ಎನ್ನುವಂತೆ ಪ್ರಶ್ನಿಸುವ ತಾತನ ಮಾತಿಗೆ ಸಿಡಿದೆದ್ದ ಶೌರ್ಯ, ಅವಳು ಹೆಣ್ಣು ಜಾತಿ, ನಾನು ಗಂಡು ಜಾತಿ. ಸಾಕಾ, ಈಗೇನು ನಿನ್ನ ಮನೆಗೆ ನಾವಿಬ್ಬರು ಬರಬೇಕಾ ಬೇಡವಾ? ಈ ನಿನ್ನ ಬುದ್ಧಿ ಕಂಡೆ ನಾನು ಇಲ್ಲಿಗೆ ಬರಲ್ಲ ಅಂತ ಹಠ ಮಾಡ್ತಾ ಇದ್ದಿದ್ದು, ಆದರೂ ಇವರೆಲ್ಲ ಬಲವಂತ ಮಾಡಿದ್ರಲ್ಲ ಎನ್ನುವ ಕಾರಣಕ್ಕೆ ಬಂದು ತಪ್ಪು ಮಾಡಿದೆ ಅನಿಸುತ್ತೆ. ಲೇ ಹೆಂಡತಿ ನಡಿ ವಾಪಸ್ ಹೋಗೋಣ ಎನ್ನುತ್ತಾ ಹಿಂದಿರುಗಿದ ಕೂಡಲೇ, ಅಯ್ಯೋ ಆದಿ ಎಲ್ಲಿಗೆ ಹೋಯ್ತಾ ಇದೀಯಾ? ನಿನ್ನ ತಾತ ಯಾವಾಗಲೂ ಹಿಂಗೆ ಅನ್ನೋದು ಗೊತ್ತಿಲ್ವ ನಿಂಗೆ? ವಯಸ್ಸಾಯ್ತಾ ಆಯ್ತಾ ಮುದುಕನಿಗೆ ಬಾಯಿ ಚಪಲ ಜಾಸ್ತಿ, ಅದಕ್ಕೆ ಏನೇನೋ ಮಾತಾಡುತ್ತೆ, ನೀನು ಸುಮ್ಕೆ ಒಳಗೆ ಬಾ ಎಂದು ಜೋರು ಮಾಡುವ ಅಜ್ಜಿ ತಮ್ಮ ಗಂಡನ ಕಡೆ ತಿರುಗಿ, ಒಸಿ ಸುಮ್ಕೆ ಇರೋಕ್ಕೆ ಆಗಕ್ಕಿಲ್ವ ನಿಮಗೆ ಎಂದರೆ, ಅಪರೂಪಕ್ಕೆ ಬಂದಿರೋ ಮೊಮ್ಮಗ ಒಬ್ಬನೇ ಬರದೆ ಹೆಂಡ್ತಿನ ಜೊತೆಲೇ ಕರ್ಕೊಂಡು ಬಂದಾಗ ಈ ರೀತಿ ಪ್ರಶ್ನೆ ಮಾಡೋದು ತಪ್ಪೇ ನಮ್ಮಿ? ಇವನೆಂಥ ಕಳ್ಕೊರ್ಮ ಅಂತ ನನಗೆ ಗೊತ್ತಿಲ್ವಾ? ಇಷ್ಟು ವರ್ಷದಿಂದ ನಾವು ಎಷ್ಟು ಹುಡುಗಿಯರನ್ನ ತೋರಿಸಿ ಮದುವೆ ಆಗ್ಲ ಮದುವೆ ಆಗ್ಲ ಅಂತ ಕೇಳ್ತಾ ಇದ್ರೂ ನಾನು ಈಗಲೇ ಮದುವೆ ಆಗಕ್ಕಿಲ್ಲ, ಹುಡುಗಿ ಚೆಂದಾಗಿಲ್ಲ ಚೆಂದಾಗಿಲ್ಲ ಎನ್ನುತ್ತಲೇ ಬಂದವನು ಫೋನ್ ಮಾಡಿ ನೆನ್ನೆ ನನಗೆ ಮದುವೆ ಆಯಿತು ಅಂದರೆ ನನಗೆ ಉರಿಯಕ್ಕಿಲ್ವಾ? ಮೊಮ್ಮಗನ ಮದುವೆ ನೋಡಬೇಕು ಅನ್ನೋ ಆಸೆ ನನಗೂ ಇತ್ತು ಕಣಮ್ಮಿ, ಆ ಆಸೆಗೆಲ್ಲ ಎಳ್ಳು ನೀರು ಎರಚಿದ ಅನ್ನೋ ಕ್ವಾಪಕ್ಕೆ ಹೀಗೆಲ್ಲ ಮಾತಾಡಿದೆ ಅಷ್ಟೇಯ. ಈ ಕಳ್ಕೊರ್ಮ ಎಷ್ಟು ವರ್ಷದಿಂದ ಈ ಹೆಣ್ಣು ಮೇಲೆ ಕಣ್ಣಿಟ್ಟಿದ್ನೋ ಗೊತ್ತಿಲ್ಲ, ಅದಕ್ಕೆ ನಾನು ತೋರಿಸಿದ ಹುಡುಗಿರ್ನೆಲ್ಲ ಬೇಡ ಅಂತ ಇದ್ದ. ನಮ್ಮ ಹಳ್ಳಿ ಹೆಣ್ಣೈಕ್ಳು ಆದರೆ ನಯ ನಾಜೂಕು ಕಲ್ತ್ಕೊಂಡು ಒಳ್ಳೆ ಬುದ್ಧಿ ಕಲ್ತಿರ್ತಾರೆ, ಈ ಪ್ಯಾಸನ್ ಮಾಡೋ ಸಿಟಿ ಹೆಣ್ಣು ಹೈಕ್ಳಂಗೆ ಹಾದಿ ತಪ್ಪಿರಕ್ಕಿಲ್ಲ ಅಂತ ಒಳ್ಳೆ ಮಾತು ಹೇಳಿದರೆ ಕೇಳದೆ ತೆಳ್ಳಗೆ ಬೆಳ್ಳಗೆ ಒಳ್ಳೆ ಐಸ್ ಕ್ಯಾಂಡಿ ಹಂಗಿರೋ ಹೆಣ್ಣನ್ನೇ ಮದುವೆ ಆಗವನೆ. ಇವಳಿಂದ ಇವನಿಗೆ ಅಂಕೆ ಹಾಕೋಕೆ ಆಯ್ತದಾ?
ಇವಳೇ ಇವನಿಗೆ ಕೈ ಕೊಟ್ಟು ಓಡಿ ಹೋಯ್ತಾಳೆ. ಇರೋ ಅಷ್ಟು ದಿನ ಹೆಂಗೋ ಒಟ್ಟಿನಲ್ಲಿ ಚೆನ್ನಾಗಿದ್ರೆ ಸಾಕು ಬಿಡು ಎನ್ನುವ ತಾತ ಅವರಿಬ್ಬರಿಗೂ ಮನೆಯೊಳಗೆ ಹೋಗಲು ಜಾಗ ಮಾಡಿಕೊಟ್ಟರೆ, ಶೌರ್ಯನಿಂದ ಕೈ ಬಿಡಿಸಿಕೊಂಡ ಐಕ್ಯ, ಹಲೋ ತಾತ, ನಿಮ್ಮ ಮಾತನ್ನು ನೀವು ವಾಪಸ್ ತೆಗೆದುಕೊಳ್ಳಿ. ಹಳ್ಳಿ ಹುಡುಗಿಯರೆಲ್ಲ ಸಾಚಗಳು, ಸಿಟಿ ಹುಡುಗಿಯರೆಲ್ಲ ಹಾಳಾಗಿ ಹೋಗಿರ್ತಾರೆ ಎನ್ನುವ ನಿಮ್ಮ ಸಂಕುಚಿತ ಮನೋಭಾವವನ್ನು ಮೊದಲು ಬಿಡಿ. ಹಾಳಾಗಬೇಕು ಎಂದುಕೊಂಡ ಹೆಣ್ಣು ಮಕ್ಕಳು ಎಲ್ಲಿದ್ದರೂ ಹಾಳಾಗ್ತಾರೆ. ಅವರಿಗೆ ಸಿಟಿಯೇ ಆಗಬೇಕು ಹಳ್ಳಿಯೇ ಆಗಬೇಕು ಎನ್ನುವುದೇನೂ ಇರಲ್ಲ. ಸಿಟಿಯಲ್ಲಿ ಮಾತ್ರ ಪ್ರೀತಿ ಪ್ರೇಮ ಪ್ರಣಯದ ಪ್ರಕರಣಗಳು ಕಾಣುವುದಿಲ್ಲ. ನಿಮ್ಮ ಹಳ್ಳಿಗಳಲ್ಲೂ ಕಬ್ಬಿನ ಗದ್ದೆಯಲ್ಲಿ ಜೋಳದ ಹೊಲದಲ್ಲೂ ಎಷ್ಟೋ ಪ್ರೇಮ ಪ್ರಣಯದ ಪ್ರಕರಣಗಳು ನಡೆದಿರುತ್ತವೆ. ಇದೆಲ್ಲ ನಿಮಗೆ ಗೊತ್ತಿಲ್ವೇನೋ. ಆದರೆ ದಿನ ಬೆಳಗಾದರೆ ಈ ರೀತಿಯ ಎಷ್ಟೋ ನ್ಯೂಸ್ಗಳನ್ನು ನಾನು ನೋಡಿದ್ದೀನಿ. ಹಾಗಾಗಿ ಸುಮ್ಮನೆ ಮತ್ತೊಬ್ಬರ ಕ್ಯಾರೆಕ್ಟರ್ ಬಗ್ಗೆ ಜಡ್ಜ್ ಮಾಡಬೇಡಿ ಎಂದು ಕೋಪದಲ್ಲೇ ನುಡಿದರೆ, ತಾತ ಅವಳಿಗೆ ವಿರುದ್ಧವಾಗಿ ಮಾತನಾಡುವ ಮುನ್ನವೇ, ಹೆಂಡತಿ ಮಾತಾಡಿದ್ದು ಸಾಕು, ನಡಿ ಒಳಗೆ ಎಂದು ಗಡುಸಾಗಿ ನುಡಿದ ಶೌರ್ಯ ಅವಳ ಕೈ ಹಿಡಿದು ಮನೆಯೊಳಗೆ ಬಂದ ಕೂಡಲೇ, ನೋಡೆ ಹೆಂಡತಿ, ಅವರು ವಯಸ್ಸಾದವರು, ಏನು ಬೇಕಾದರೂ ಮಾತಾಡ್ಕೊಳ್ಳಿ, ನೀನು ಇಷ್ಟು ಕಟುವಾಗೆಲ್ಲ ಮಾತನಾಡಬೇಡ. ನನ್ನ ತಾಯಿಯ ಅಪ್ಪ ಅವರು, ನನ್ನ ಅಮ್ಮ ತೀರಿ ಹೋದಾಗ ನನ್ನನ್ನು ಆದರಿಸಿದ್ದೇ ಅವರು. ಅವರ ಮನಸ್ಸಿಗೆ ನಿನ್ನಿಂದ ನೋವಾದರೆ ನಿನ್ನ ಮನೆಯವರಿಗೆ ನನ್ನಿಂದ ನೋವಾಗುತ್ತೆ ಎನ್ನುವುದನ್ನು ಮರೆಯಬೇಡ. ಈ ಶೌರ್ಯ ಹೇಳಿದ್ದನ್ನೇ ಮಾಡುವವನು ಎಂದು ಕಟುವಾಗಿ ಎಚ್ಚರಿಕೆ ಕೊಡುತ್ತಾನೆ ಶೌರ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಹಾಗೆ ಕತೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳುವ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ.